ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ರೀ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೇನೆ ನೋಡ್ರಿ. ನಿನ್ನೆ ಬ್ಲಾಗಲ್ಲೇ ನೋಡಿದ್ರಿ ನೀವು, ಶುಕ್ರವಾರ ಆದ್ದರಿಂದ ನಿನ್ನೆ ದಿವಸ ಜೋಗಮ್ಮಗಳು ಬಂದಿದ್ರಲ್ಲ, ಸೊ ಅದನ್ನು ನಾನು ಅಲ್ಲಿವರೆಗೇನೂ ಬ್ಲಾಗ್ನ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದರ ನಂತರದಲ್ಲಿ ಏನೆಲ್ಲ ಆಯಿತು ನನ್ನ ರುಟೀನಲ್ಲೇ, ಮತ್ತು ನಾನು ಮತ್ತೆ ಯಾವುದೇ ಎಲ್ಲ ರೆಸಿಪಿಗಳನ್ನು ರೆಡಿ ಮಾಡಿಟ್ಕೊಂಡೆ ಅಂತ ಅಂದ್ಕೊಂಡು ನಿಮ್ಗೆ ಇವತ್ತು ಶೇರ್ ಮಾಡಾಕತ್ತೀನಿ ನೋಡ್ರಿ. ಬರ್ರಿ ಬ್ಲಾಗ್ನ ಎಂಡ್ವರೆಗೆ ನೋಡ್ರಿ, ಹಾಗೇನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಹೊಸ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೊಂದಿಗೆ ಶೇರ್ ಮಾಡಿ, ವಿಡಿಯೋನ ಎಂಡ್ವರೆಗೆ ನೋಡ್ರಿ.
ನಮ್ಮವ್ವ ನನ್ನ ತಾಯಿ ನಿನ್ನ ಕೈ ಹಿಡೀಲಿವ, ಕೈ ಹಿಡೀಲಿ.
ಹ್ಞೂ
ನಮಗೆ ಬಂದ ಬಂದ ಸರ್ತಿಗೊಮ್ಮೆ ಒಂದು ಉಂಡೆ ತಿನ್ನಿಸಿ ಕಳಿಸ್ರಿ.
ಅವು ಕಳ್ಸುನುವ.
ಆ ಉಂಡೆ ತ ಘಮ ಘಮ ಅನ್ನಂಗೆ ಆತ್ ಬಾಯಿ ಒಂದು.
ಹಾಂ, ಅವಶ್. ಹೌದಾ, ಚಲೋ ಆದ್ ಬಿಡುವ.
ಆ ಅಡ್ಡಿಲ್ಲ.
ಹಾಂ ಹಾಂ
ನಿನ್ನ ಮನೆ ನೋಡ್ಬೇಕು ಅನ್ನೋದಿತ್ತು, ಮತ್ತು ನಿಮ್ಮ ಅವನು ಅಂದಿದ್ಲ.
ಹಾಂ ಮುಂದೆ. ಹಾಂ, ಚಲೋ ಆದ್ ಬೇ ಬಂದಿದ್ದೆ.
ಹ್ಞೂ.
ಹಲೋ ಸ್ನೇಹಿತರೆ, welcome back. ನೋಡಿದ್ರಲ್ಲ, ಇವತ್ತು ಶುಕ್ರವಾರ. ಸೊ ಎಲ್ಲಮ್ಮ ಜೋಗಮ್ಮಗಳು ಇಬ್ಬರು ಬಂದರು, ಅಜ್ಜಿಯರು. ಮೊದಲಿನ ಪರಿಚಯ ನಿಜ, ಬಟ್ ಇವತ್ತಿನ ದಿನ ನಮ್ಮ ಮನೆಗೆ ಬರಬೇಕಂದ್ರೆ ಶುಭ ಅಂದ್ಕೊಳ್ತೀನಿ. ಸೊ ಅವರು ಬಂದರು, ಸಾಕಷ್ಟು ಹೊತ್ತು ಮಾತಾಡ್ತಾ ಕೂತರು. ಯಾಕಂದ್ರೆ ನನ್ನನ್ನು ಮೊದಲಿಂದ ನೋಡಿದಂಥವ್ರು, ಅವ್ರ ಮನ್ಯಾಗ ಇನ್ನೂ ಮದ್ವೆಕಿನ ಬಿಫೋರ್ದಿಂದ ನಾನು ನೋಡಿದವರು. ಸೊ ಅದನ್ನು ಹೇಳ್ತಾಯಿದ್ರು, ಎಷ್ಟೊಂದು ಕಷ್ಟ ಬಿಟ್ಟು ಎಲ್ಲರಿಗೂ ಒಳ್ಳೇದು ಮಾಡಿ, ಈಗ ನಿನ್ನ ಬದುಕನ್ನು ನೀರು ರೂಪಿಸ್ಕೋಕತ್ತಿ, ನಿನ್ನ ರೊಟ್ಟಿನ ನಿನ್ನ ದುಡಿದು ತಿನ್ನಾಕತ್ತಿ, ಖುಷಿ ಆಗ್ತೈತಿ. ಸೊ ಈ ಥರ ಎಲ್ಲ ಮಾತಾಡ್ತಾ ಕೂತ್ವಿ. ನಂತರದಲ್ಲಿ ಚಹಾ ಕುಡಿದ್ರು, ಚಹಾ ಮಾಡಿದೆ, ಊಟ ಮಾಡಂದೆ. ಮಂಜುಳಾ ಅವ್ರ ಮನೆಗೆ ಊಟ ಮಾಡಿ ಬಂದಿದ್ರಂತ, ದುರ್ಗಾದೇವಿ ಗುಡಿಗೆ ಹೋಗಿದ್ರು. ಸೊ ಮಂಜುಳಾ ಅವ್ರ ಅವ್ರ ಮನೆಗೆ ಹೋದರೆ ಯಾರನ್ನೂ ಹಂಗೆ ಕಳ್ಸಂಗೇನ ಇಲ್ಲ, ಅದಂತೂ ಸತ್ಯ. ಯಾಕಂದ್ರೆ ನಾವು ಸಾಕಷ್ಟು ಸರಿ ಊಟ ಮಾಡಿದ್ದೀವಿ ಅವ್ರ ಮನೆಯೊಳಗೆ. ಮತ್ತು ಇಲ್ಲಿ ನೋಡೇ ನೋಡ್ತೀರಿ, ರೊಟ್ಟಿ ಚಪಾತಿ ಬಿಸಿದು ಮಾಡುತ್ತೆ ತಂದ ಬಿಟ್ಟಿರ್ತಾರೆ, ಗೊತ್ತೈತಿ. ಅವ್ರಿಗೆ ಊಟ ಮಾಡಿಸಿ ಕಳಿಸಿದ್ರಂತ. ಹೀಗಾಗಿ ಚಹಾ ಮಾಡಿದೆ, ಚಹಾ ಕುಡಿದ್ರು. ಆಮೇಲೆ ಹೀಗೆ ಮಾತಾಡ್ತಾ ಏನು ಮಾಡಾಕತ್ತೀವ, ಮತ್ತು ಎಲ್ಲಿ ಹೊಂಟಿ ಕೆಲ್ಸಕ್ಕೆ, ಹೆಂಗೆ ನಡ್ಸಿ ಜೀವನ, ಹಿರಿಯರು ಎಷ್ಟೊಂದು ಕಾಳಜಿ ಇರ್ತೈತೆ ನೋಡ್ರಿ, ಕೇಳಿದರು. ಇಲ್ಲ ಅಮ್ಮ, ಹಿಂಗೆ ಮೊಬೈಲಲ್ಲೇ ಕೆಲಸ ಮಾಡ್ತಾಯಿದ್ದೀನಿ, ಅದೇ ಮೊಬೈಲ್ ಕೆಲಸದಿಂದ ನನಗೆ ಈ ಥರ ಉಂಡೆದು ಆರ್ಡ್ರ್ ಕೊಡಾಕತ್ತಾರು. ಸೊ ಈಗ ಸದ್ಯಕ್ಕೆ ಒಂದು ವಾರದಿಂದ ಉಂಡೆದನ್ನು ಮಾಡಾಕತ್ತೀನಂತ ಅವರಿಗೆ ಒಂದು ಉಂಡೆನ ಕೊಟ್ಟೆ. ಸೊ ನಾನು ಹೇಳಿದೆ, ನೋಡ್ರಿ ನೀವಂತೂ ಸಾಕಷ್ಟು ಉಂಡೆಗಳನ್ನು ಮಾಡಿರ್ತೀರಿ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದ್ದವ್ರು ಇದ್ದೀರಿ, ಮತ್ತು ನಾ ಮಾಡಿದಂಥ ಉಂಡೆ ನಿಮಗೆ ಹೆಂಗೆ ಅನ್ನಿಸ್ತಾವೋ ಖಂಡಿತವಾಗ್ಲೂ ಹೇಳ್ರಿ ಅಂತ. ಇಷ್ಟು ಇಷ್ಟಪಟ್ಟರು ನಿಜವಾಗ್ಲೂ ಸ್ನೇಹಿತರೆ, ತುಂಬ ಇಷ್ಟಪಟ್ಟರು. ಆಯಿತು, ಅವರೆಲ್ಲ ಹೋದಾದ ನಂತರ ಊಟ ಮಾಡಿದ್ವಿ. ತಾಯಿ ಮಗಳು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದ್ಲು ಮಗಳು. ನಾನು ಕೂಡ ಒಂಚೂರು ಎಡಿಟು ಹಾಗೆ ಸ್ನೇಹಿತರ ಕಾಲ್ಸ್ ಬರಾಕತ್ತಾವ ಈಗ, ಅವ್ರ ಜೊತೆ ಮಾತಾಡಿದೆ, ಖುಷಿ ಅನ್ನಿಸ್ತು. ಆ ನಂತರ ಎರಡು ಕೊರಿಯರ್ ಕಳಿಸೋ ಇದ್ದು ಇತ್ತು ಇವತ್ತು ಲಡ್ಡುದು, ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ನಂತರದಲ್ಲಿ ಶೇಂಗಾ ಹುರ್ಕೊಂಡೆ, ನೋಡ್ತಾ ಇರ್ಬೋದು.
shenga Chutney ಮಾಡಬೇಕು. ಸೊ ಶೇಂಗಾ ಹುರ್ಕೊಂಡೆ. ಹಾಗೆ ನನಗೆ ಚಪಾತಿ ಮತ್ತು ಎಣ್ಗಾಯಿ ಬದ್ನಿಕಾಯಿ ಪಲ್ಯದ ಆರ್ಡ್ರ್ ಬಂದೈತಿ ಈಗ, ಅದನ್ನು ಕೂಡ ಮಾಡ್ಬೇಕು ನಾನು. ಇಲ್ಲೇ ಮಾಳಮಡ್ಡಿಯವ್ರವರು ಅವರು ಕಾಲ್ ಮಾಡಿದರು, ಎಂಟು ಗಂಟೆಗೆಲ್ಲ ಬಂದು ಪಿಕ್ ಮಾಡ್ತೀವಿ ಅಂತ ಹೇಳ್ಯಾರ. ಒಂದು ಎಂಟು ಚಪಾತಿ ಬದ್ನಿಕಾಯಿ ಪಲ್ಯ ಮಾಡಬೇಕು, ಎಣ್ಗಾಯಿ ಬದ್ನಿಕಾಯಿ. ಸೊ ಅದನ್ನು ಮಾಡಬೇಕು, ಅದರದ್ದು ತಯಾರಿ ನಡೆಸ್ಬೇಕು ನಾನೀಗ. ಅದಕ್ಕಿಂತ ಮುಂಚೆ ಸಾಯಂಕಾಲ ರೂಟೀನು ಕಸ ಆಯಿತು. ಸೊ ಎಲ್ಲ ಕಸ ತೆಗೆದೆ, ಕಸ ಹುಡುಕೊಂಡು ಎಷ್ಟು ನೋಡಿರಿ ಸಿಂಕ್ ಅಂತೂ ಖಾಲಿ ಮಾಡಿಕೊಂಡೆ, ಎಲ್ಲ ಭಾಂಡೆ ತೊಳ್ಕೊಂಡೆ. ಯಾಕಂದರೆ ಇದನ್ನೆಲ್ಲ ಇಟ್ಕೊಂಡು ನನಗೆ ಮ ಕೆಲಸ ಮಾಡೋಕ್ಕೆ ಮನಸ್ಸು ಬರೋಂಗಿಲ್ಲ. ಅದಕ್ಕೋಸ್ಕರ ಇದನ್ನೆಲ್ಲ ಮುಗಿಸಿ ಈಗ ಒಂದು ಎರಡು ನಿಮಿಷ ಕೂಡ್ತೀನಿ. ಕಂಟಿನ್ಯೂಸ್ ಅಂದರೆ ಒಂಥರ ಟಯರ್ಡ್ ಆದಂಗೆ ಆಗ್ತೈತಿ. ಸೊ ಹೀಗಾಗಿ ಒಂದು ಎರಡು ನಿಮಿಷ ಕೂಡ್ತೀನಿ, ಕೂತಾದ ನಂತರ ಮುಂದಿನ ಕೆಲಸ ಮಾಡ್ತೀನಿ. ಸೊ ಇಲ್ಲಿವರೆಗೆ ಇಷ್ಟ ಆಯ್ತು ನೋಡಿರಿ ಸ್ನೇಹಿತರೆ. Thank you so much ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೆ. ಎಷ್ಟು ಜನ ಕಾಲ್ ಮಾಡಕತ್ತಾರ, ನನಗಂತೂ ತುಂಬ ಖುಷಿ ಆಗತ್ತೈತೆ ಎಲ್ಲರ ಜೊತೆ ಮಾತಾಡಿ. ಕ್ವಾಲಿಟಿಯಲ್ಲಿ ಮಾತ್ರ ಕಾಂಪ್ರಮೈಸ್ ಇಲ್ಲವೇ ಇಲ್ಲ, ಬೆಸ್ಟ್ ಕ್ವಾಲಿಟಿನ ಕೊಡ್ತೀನಿ. ನಾವು ಮನೆಯೊಳಗೆ ಯಾವ ರೀತಿ ಮಾಡ್ಕೊಂಡು ತಿಂತೀವಿ ಅದಕ್ಕಿಂತನೂ ಬೆಸ್ಟ್ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಕಾಲ್ ಮಾಡಿರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಂಬರ್ ಇರ್ತೈತಿ, ಕಾಲ್ ಮಾಡಿ ಆರ್ಡ್ರ್ ಮಾಡಿಕೊಡ್ರಿ. ನಿಮ್ಮ ಮನೆಗೆ ತಲುಪಿಸುವ ಜವಾಬ್ದಾರಿ ನಂದು, ರುಚಿಯಾದ ಉಂಡೆಗಳದ್ದು. ಸೊ ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಸ್ನೇಹಿತರೆ ನೋಡಿರಿ, ಎರಡು ಕೆ ಜಿ ಉಂಡಿನ ನಾನೀಗ ರೆಡಿ ಮಾಡಿಟ್ಟೀನಿ ಕೊರಿಯರಿಗೆ. ತಮ್ಮಾಗ ಹೇಳೀನಿ ಬಂದು ಒಯ್ತಾನ. ಇನ್ನೊಂದು ಹಾಫ್ ಕೆ ಜಿ ನಮ್ಮ ಲೋಕಲ್ನವ್ರು ಹೇಳಿದ್ರು, ಅದನ್ನು ಬೆಳಗ್ಗೆನ ಕಾಕನ ಕಡೆ ಆ ಮನೆಯೊಳಗೆ ಇಡ ಅಂತ ಕೊಟ್ಟು ಕಳಿಸ್ಬಿಟ್ಟೀನಿ. ಅದನ್ನು ಈಗ ತಮ್ಮ ಒಯ್ತಾನು. ಸೊ ಇವತ್ತು ಎರಡೂವರೆ ಕೆ ಜಿ ಉಂಡಿನ ನಾನು ಕಳ್ಸಾಕತ್ತೀನಿ ನೋಡಿರಿ. ಮತ್ತು ಈ ಥರ ನನ್ನ ಕಡೆ ಯಾವ ಬಾಕ್ಸ್ ಇರ್ತಾವೆ ಅದನ್ನು ಅಡ್ಜಸ್ಟ್ ಮಾಡಿ ಕಳ್ಸಾಕತ್ತೀನಿ. ಸೊ ಈ ಥರ ನೋಡಿರಿ, ಈ ಥರ ಪ್ಯಾಕ್ ಮಾಡಿ ನೀಟಾಗಿ ಕಳಿಸ್ತೀನಿ. ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡರ್ ಪ್ಲೇಸ್ ಮಾಡಿರಿ. Welcome back friends. ನೋಡಿರಿ ಚಪಾತಿ ಪಲ್ಯ ಆಯಿತು. ಬಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು, ಅವ್ರ ಮಕ್ಕಳು ಬಂದಿದ್ರೆ ಎಷ್ಟು ಖುಷಿ ಆಯ್ತು, ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ನಿಜವಾಗ್ಲೂ ಡೈಲಿ ನೋಡ್ತಾರಂತ, ಚೆನ್ನಾಗಿ ಬರ್ತಾವ ಅಂತ ಹೇಳಿದ್ರು, ಮನೇನೂ ಚೆನ್ನಾಗೈತೆ ಅಂತ ಹೇಳಿದ್ರು. ಕೂಡ್ಸಿದ್ವಿ ಚಪಾತಿ ಮಾಡೋ ಮಟ. ಅಂದ್ರೆ ಬೇಗ ಮಾಡಿದ್ರೆ ತಣ್ಣಗಾಗ್ತೈತೆ ಅಂತ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೆ ನಾನು. ಪಲ್ಯ ಆಗಿತ್ತು, ಚಪಾತಿ ಮಾಡೋದಿತ್ತು. ಸೊ ಕಾವೇರಿ ಬಡ ಬಡ ಲಟ್ಟಿಸ್ಕೊಟ್ಲು, ನಾನು ಬೇಯಿಸಿದೆ. ಈಗ ಕೊಟ್ಟು ಕಳ್ಸಿದೆ ನೋಡ್ರಿ, ಹೋದ್ರು ಅವ್ರು ಜಸ್ಟ್. ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮತ್ತು ಬಿಸಿ ಬಿಸಿ ಚಪಾತಿನ ಕೊಟ್ಟು ಕಳ್ಸಿದ್ವಿ. ನಮಗೇನೈತಿ ಈಗ ಅನ್ನಕ್ಕೆ ಇಟ್ಕೊಂಡೇವಿ, ನಮಗೆ ಉಣ್ಣೋ ಟೈಮಿಗೆ ಒಂದೆರಡು ಚಪಾತಿ ಮಾಡ್ಕೊಂಡ್ಬಿಟ್ರೆ ಆಯಿತು. ಯಾಕಂದ್ರೆ ಪಲ್ಯ ಅಂತೂ ಮಾಡೇ ಬಿಟ್ಟೀನಿ. ಸೊ ಅಡುಗೆ ಅಂತೂ ಕಂಪ್ಲೀಟ್ ಆದಂಗೆ ಆಗ್ತೈತಿ, ಉಣ್ಣೋ ಟೈಮಿಗೆ ಮಾಡ್ಕೋತೀವಿ ಚಪಾತಿನ. ಕಾವೇರಿ ನೋಡ್ರಿ ಚಪಾತಿ ಮಾಡಿ ಏನ ಅನ್ನಕ್ಕಿಟ್ಲಿ, ಈಗ ಅನ್ನಕ್ಕಿಟ್ಟ ಕೂತಾಳ. ಜಸ್ಟ್ ಬಂದಿದ್ಲಕ್ಕಿ. ನಾನು ಹೂ ಕಟ್ಟಕತ್ತೀನಿ, ಮೊಗ್ಗಿ ಕೊಟ್ಟು ಕಳ್ಸ್ಯಾರ ಹೂವು, ಹೂ ಕಟ್ಟಕತ್ತೀನಿ. ಕೊಟ್ಟು ಕಳ್ಸ್ಯಾರ ಹೂವನ್ನು, ಹೂ ಕಟ್ಟಕತ್ತೀನಿ ನಾನು.
ಮಾಲಿ ಮಸ್ತ್ ಆಕೈತಿ ಇದು. ಸ್ನೇಹಿತರೆ ಬರ್ರಿ, ಈಗ shenga Chutney ಮಾಡೋಣಂತ. ಶೇಂಗಾ ಚಟ್ನಿಗೆ ನೋಡ್ರಿ, ಬಿಸಿಲಿಗಂತೂ ಒಣಗಿಸಿದ್ದೆ ಶೇಂಗಾನ. ನಂತರದಲ್ಲಿ ಶೇಂಗಾ ಎಲ್ಲ ನೀಟಾಗಿ ಹುರ್ಕೊಂಡೆ. ಸಣ್ಣ ಉರಿ ಮ್ಯಾಗ ಚೆನ್ನಾಗಿ ಹುರಿಬೇಕ್ರಿ. ನಾವು ಎಷ್ಟು ಹುರು ಚಂದ ಹುರ್ಕೊಳ್ತೀವಲ್ಲ ಅಷ್ಟು ಚಟ್ನಿ ರುಚಿ ಆಗ್ತೈತೆ ಅಂತ ಹೇಳಿ. ಅಂದ್ರೆ ಒಂದು ಉರಿನ ಸಣ್ಣಗೆ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ. ಒಂದು ಹವನಿ ಎಲ್ಲ ಹುರಿಬೇಕು, ಒಟ್ಟನ ಹೊತ್ತಿಸ್ಬಾರ್ದ್ರಿ. ಹೊತ್ತಿಸಿದ್ರೆ shenga Chutney ಟೇಸ್ಟು ಹಾಳಾಗ್ತೈತಿ, ಕಲರು ಹಾಳಾಗ್ತೈತಿ ನೋಡ್ರಿ. ಸೊ ಚಂದಾಗಿ ಹುರಿದಾದ ನಂತರ ಅವನ್ನ ಆರಿಸ್ಬೇಕ್ರಿ. ಆರಿಸಿ ಆದ ನಂತರ ಮ್ಯಾಗಿನ ಸಿಪ್ಪಿ ಬಿಡಿಸಿ ಚ ಚೆನ್ನಾಗಿ ಸಿಪ್ಪಿ ಸ ಸಪ್ರೇಟ ಕಾಳು ಸಪ್ರೇಟ ಮಾಡಿ ಇಟ್ಕೋಬೇಕು. ಸೊ ಈ ಥರ ಇರಬೇಕು ಶೇಂಗಾ ಕಾಳು. ಈಗೇನು ಮಾಡೋಣಪ್ಪ ಅಂದ್ರೆ ಶೇಂಗಾ ಚಟ್ನಿನ ಮಾಡೋಣಂತ ಬರ್ರಿ. ಅದಕ್ಕೋಸ್ಕರ ನೋಡ್ರಿ, ಇಲ್ಲೇ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ ನಾನು. ಮೊದಲಿಗೆ ಒಂದು ಸ್ವಲ್ಪ ನಾವೇನು ಮಾಡೋಣ, ಒಗ್ಗರಣೆ ಮಾಡ್ಕೊಳ್ಳೋಣ ಶೇಂಗಾ ಚಟ್ನಿಗೆ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಚಲೋ ತಂಗ ಸಿಡಿದಾದ ನಂತರ ಕರಿಬೇವನ್ನ ಹಾಕ್ಕೊಳ್ಳೋಣ ರೀ. ಕರಿಬೇವನು ಎಣ್ಣೆ ಒಳಗೆ ಚಲೋ ತಂಗ ಹುರಿಬೇಕು, ಫ್ಲೇವರ್ ಚೆನ್ನಾಗಿ ಬರ್ತೈತೆ ಚಟ್ನಿದು. ಆಮ ಆಮೇಲೆ ನಂತರ ಏನೈತಿಲ್ಲ, ಖಾರದ ಪುಡಿ ನಮ್ಗೆ ಎಷ್ಟು ಖಾರ ಬೇಕು ನೋಡ್ಕೊಂಡು ಈಗ ಒಂದು ಸ್ವಲ್ಪ ಹಾಕೋತೀನಿ. ನಂತರದಲ್ಲಿ ಮತ್ತೆ ನೋಡಿ ಹಾಕ್ಕೊಳ್ತೀನಿ ಅಂತ ನಾ ಖಾರ. ಈಗ ಯಾಕೆ ಹಾಕೋತೀನಪ್ಪ ಅಂತಂದ್ರೆ ಕಲರ್ ಚೆನ್ನಾಗಿ ಬರ್ತೈತಿ. ಈ ಥರ ಎಣ್ಣೆ ಒಳಗೆ ಹಾಕೋದ್ರಿಂದ ಕಲರ್ ಮಸ್ತ್ ಬರ್ತೈತಿ. ಅದ್ರ ಜೊತೆಗೆ ಒಂದಿಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಗ್ಗರಣೆನ ಹುರಿಯೋಣ್ರಿ. ಮತ್ತು ಈ ಟೈಮಲ್ಲೇ ಗ್ಯಾಸನ್ನು ಆಫ್ ಮಾಡಿಬಿಡ್ರಿ, ಯಾಕಂದ್ರೆ ಪ್ಯಾನ್ ಬಿಸಿ ಇರ್ತೈತಿ. ಅಷ್ಟರದೊಳಗೆ ನಮ್ಗೆ ಖಾರದ ಪುಡಿ ಮತ್ತು ಅರಿಶಿನ ಬೆಂದ್ರೆ ಸಾಕು ಅಂತ ಹೇಳ್ಬೇಕು. ಇಲ್ಲಾಂದ್ರೆ ಏನಾಗ್ತೈತಿ ರೀ, ಹೊತ್ತಿ ಬಿಡ್ತೈತಿ, ಕಲರ್ ಚೆನ್ನಾಗಿ ಬರೋಂಗಿಲ್ಲ. ಅದಕ್ಕೋಸ್ಕರ ಈಗ ಅದೆಲ್ಲ ತಣ್ಣಗಾಗಲಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಸ್ವಲ್ಪ ದೊಡ್ಡ ಮಿಕ್ಸಿ ಜಾರನ್ನ ತೊಗೊಳ್ರಿ. ನಾನು ಎರಡು ಬಟ್ಲದಷ್ಟು ಹುರಿದಂಥ ಶೇಂಗಾನ ಇದ್ರಾಗ ಹಾಕ್ಕೊಳಕತ್ತೇನೆ ನೋಡಿರಿ. ಅದ್ರ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಕೂಡ ಹಾಕ್ಕೊಂಡು ಒಂದು ಎರಡು ಚಿಟಿಕೆ ಇಂಗನ್ನು ಕೂಡ ಹಾಕ್ಕೊಳ್ತೇನೆ ರೀ. ಇದು ಕೂಡ ಘಮ ಚೆನ್ನಾಗಿ ಬರ್ತೈತಿ. ಆ ನಂತರ ಏನೈತಲ್ಲ, ನಾವು ಮೊದಲು ಹುರಿದಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ್ರಿ. ಜೀರಿಗೆ, ಕರಿಬೇವು, ಖಾರದ ಪೌಡರು, ಅರಿಶಿನ ಏನು ಎಣ್ಣೆ ಒಳಗೆ ಹುರಿದಿದ್ವಿ ಅದನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊಳಕತ್ತೇನೆ ನೋಡಿರಿ. ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಹುಣಸೆ ಹಣ್ಣನ್ನು ಹಾಕ್ಕೋಬೇಕ್ರಿ. ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಮಸ್ತ್ ಆಕೈತ್ರಿ ಚಟ್ನಿ. ಹಿಂಗಾಗಿ ಈಗೇನೈತಲ್ರಿ, ಇದನ್ನು ತೀರಾ ಹಂಗೆ ಮಿಕ್ಸಿ ಆನ್ ಮಾಡಿ ಇಡಬಾರ್ದ್ರಿ. ಸ್ವಲ್ಪ ಆನ್ ಸ್ವಲ್ಪ ಆಫ್ ಸ್ವಲ್ಪ ಆನ್ ಸ್ವಲ್ಪ ಆಫ್ ಮಾಡ್ಬೇಕ್ರಿ. ಅಂದ್ರೆ ದರ್ದರ ಅಂತಾರಲ್ರಿ, ಉಡ ಬೌಡ ಆಗ್ಬೇಕ್ರಿ. ಅಂದ್ರೆ ಒಟ್ಟನು ಕಂಟಿನ್ಯೂಸ್ ಆಗಿ ಆನ್ ಇಟ್ರೆ ಏನಾಗ್ತೈತಿ, ಮುದ್ದೆ ಆಗ್ಬಿಡ್ತೈತಿ ರೀ shenga Chutney, ಅದು ಟೇಸ್ಟ್ ಬರಂಗಿಲ್ಲ. ಮತ್ತು ಏನಾಗ್ತೈತಿ, ಗಟ್ಟಿ ಆಗ್ಬಿಡ್ತೈತೆ ರೀ. ಪುಡಿ ಪುಡಿ ಬರ್ಬೇಕಂದ್ರೆ ನಮ್ಗೆ ಏನು ಮಾಡ್ಬೇಕಂದ್ರೆ ನಾವು ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಸ್ವಲ್ಪ ಸ್ವಲ್ಪ ಹಂಗೆ ಮಾಡ್ಕೊಂಡ್ರೆ ಈ ಥರ ಏನೈತಲ್ರಿ, ನುಚ್ಚು ನುಚ್ಚಾಗಿ ನಮ್ಗೆ ಪುಡಿ ಸಿಗ್ತೈತೆ ರೀ. ಪೂರ ಪೌಡ್ರ್ ಆಗಬಾರ್ದು ರೀ. ಈ ಥರ ಒಂಥರ ಸಣ್ಣ ಸಣ್ಣ ಶೇಂಗಾದ ಪೀಸಸ್ ಇರ್ಬೇಕು ರೀ shenga Chutney ಒಳಗೆ, ಅಂದ್ರೆ ಮಸ್ತ್ ಆಕೈತೆ ರೀ. ಇಷ್ಟು ಆದ ನಂತರ ಒಂದು ಅರ್ಧ ಆದ ನಂತರ ಏನು ಮಾಡೋಣ ರೀ, ಇದಕ್ಕೆ ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ಳೋಣ ರೀ. ಹುಣ್ಚಿ ಹುಳಿ ಹಾಕಿದ್ವಲ್ಲ ರೀ, ಬೆಲ್ಲನೂ ಹಾಕ್ಕೋಬೇಕಾಕೈತಿ. ಆಮೇಲೆ ಖಾರ ರೀ, ನಿಮ್ಗೆ ಹೇಳಿದೆ ನಾನು ಸ್ವಲ್ಪ ಆಮೇಲೆ ಹಾಕ್ಕೋತೀನಂತ. ಸೊ ನೋಡಿದೆ ನಾನು ಇನ್ನೊಂದು ಸ್ವಲ್ಪ ಖಾರ ಬೇಕು, ಅದಕ್ಕೆ ಇನ್ನೊಂದು ಸ್ವಲ್ಪ ಖಾರ ಹಾಕಿ ಇನ್ನೊಂದು ಸ್ವಲ್ಪ ಒಂದೆರಡು ಸಲ ಪಲ್ಸ್ ಮೋಡ್ನ್ಯಾಗ ಅಂದ್ರೆ ಆನ್ ಆಫ್ ಆನ್ ಆಫ್ ಮಾಡಿಬಿಟ್ರೆ ನಮ್ಮ shenga Chutney ರೆಡಿ ಆಕೈತಂತ. ನೋಡಿರಿ ಎಷ್ಟು ಮಸ್ತ್ ಬಂದೈತೆ ಅಂತ ಹೇಳಿ. ಮತ್ತು ಭಾಳ ಕಾಳು ಕಾಳೂ ಉಳಿಬಾರ್ದು ರೀ, ಈ ಥರ ನುಚ್ಚು ನುಚ್ಚಾಗಿ ಸಣ್ಣ ಸಣ್ಣ ಪೀಸಸ್ ಸಿಗ್ಬೇಕು ನಮಗೆ ಶೇಂಗಾದ್ದು. ಆ ಥರ ಆದ್ರೆ ಮಸ್ತ್ ಬರ್ತೈತಿ. ಕಲರು ಸಖತ್ತಾಗಿ ಬಂದೈತಿ, ನೋಡ್ತಾ ಇರ್ಬೋದು ನೀವು. ಈ ರೀತಿನ ಬರ್ಬೇಕು ನೋಡ್ರಿ. ನಿಮ್ಗೆ ಸರ್ವ್ ಮಾಡಿ ಕೂಡ ತೋರಿಸ್ತೀನಿ ನಾನು. ಅಂದ್ರೆ ಪೂರ ಆರ್ಬೇಕು ರೀ ಸ್ವಲ್ಪ ಇದನ್ನು. ಯಾವುದೇ ಚಟ್ನಿ ಆಗಲಿ ಪೌಡರ್ ಆಗಲಿ ಏನೇ ಆಗಲಿ ನಾವು ಮಿಕ್ಸಿ ಒಳಗೆ ಮಾಡಿದ್ದನ್ನು ಸ್ವಲ್ಪ ಒಂದು ಸ್ವಲ್ಪ ಅಗಲವಾದ ತಾಟ್ ಅಥವಾ ಪರಾತಿಗೆ ಹಾಕಿ ಸ್ವಲ್ಪ ಆರಿಸಿ ನಂತರ ನಾವು ಡಬ್ಬಾಗೆ ಹಾಕಿ ಇಟ್ಕೋಬೇಕಾಗ್ತೈತಿ. ಮಿಕ್ಸಿ ಬಿಸಿ ಇರ್ತೈತಲ್ಲ, ಸೊ ಬಿಸಿ ಬಿಸಿದನ್ನು ನಾವು ಡಬ್ ಡೈರೆಕ್ಟ್ ಡಬ್ಬಾಗೆ ಹಾಕಿ ಇಡಬಾರ್ದು, ಭಾಳ ದಿನ ಬಾಳಿಕೆ ಬರೋದಿಲ್ಲ ಅದು. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಆರಾಕ್ ಬಿಟ್ಟು ನಂತರ ಹಾಕ್ಬೇಕ್ರಿ. ಹೆಂಗಾಗೈತಿ ಚಟ್ನಿ ಖಂಡಿತವಾಗ್ಲೂ ತಿಳಿಸ್ರಿ. ಸೊ ನನಗೆ ಚಟ್ನಿದು ಆರ್ಡ್ರ್ ಇತ್ತು, ಸೊ ಚಟ್ನಿ ಪುಡಿದ ಹೀಗಾಗಿ ನಾನು ಮಾಡಬೇಕಾಯ್ತು ನೋಡಿರಿ. ಅದಕ್ಕೋಸ್ಕರ ನಾ ಮಾಡೇನಿ. ಬಟ್ ಇನ್ನೂ ಪ್ರೈಸ್ ನಾನು ಇನ್ನೂ ಡಿಸೈಡ್ ಮಾಡಿಲ್ಲ, ಯಾಕಂದ್ರೆ ಮೊನ್ನೆ ಉಂಡಿಗಾದಂಗೆ ಆಗಬಾರ್ದಲ್ಲ. ಸೊ ನೀಟಾಗಿ ಎಲ್ಲನೂ ಟ್ಯಾಲಿ ಮಾಡಿ ನಾನು ಚೂಡದ ಪ್ರೈಸ್ ಆಗಿರ್ಬೋದು, shenga Chutney ಪ್ರೈಸ್ ಆಗಿರ್ಬೋದು ಫೈನಲೈಸ್ ಮಾಡಿ ನಿಮ್ಗೆ ಒಂದು ಬ್ಲಾಗ್ ಒಳಗೆ ತಿಳಿಸ್ತೀನಿ ಸ್ನೇಹಿತರೆ. ಅವ್ವ ಇವತ್ತು ಊರಿಗೆ ಹೋಗಾಳ ಗದಗ ಬೆಟಗೇರಿಗೆ. ನಮ್ಮ ತಂಗಿದು ಡೆಲಿವರಿ ಆಗಿತ್ತು ಅಂತ ಹೇಳಿದೆ. ಆಕಿ ಸಲುವಾಗಿ ನಾ ಅಂಟಿನ ಉಂಡಿ ಮಾಡಿದ್ದೆ ನಾನು. ಉಂಡಿ ತೊಗೊಂಡೆ ಇವತ್ತು ಅವ್ವ ಹೋಗ್ಯಾಳ ನೋಡ್ರಿ ತಂಗಿ ಹತ್ರ. ಆಕಿನೂ ಕೂಡ ಮಧ್ಯಾಹ್ನ ಕಾಲ್ ಮಾಡಿದ್ಲು, ಸಖತ್ತಾಗಿ ಟೇಸ್ಟಿಯಾಗಿ ಆಗ್ಯಾವ ಉಂಡಿ ಅಂತ ಹೇಳಿ. ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ರೀಚ್ ಆಗಿದ್ಲವ್ವ. ಅಂದರೆ ಎಷ್ಟೊತ್ತಿಗೆ ಹೋದೋ ಏನಂತ ಕಾಲ್ ಮಾಡಿದ್ದೆ ನಾನು. ಇಲ್ಲ ಒಂದೂವರೆ ಆಗಿತ್ತು ಬಂದಾಗ, ಬಂದಾಳವ್ವ ಬಂದಾಳ ಅಂತ ಹೇಳಿದ್ಲಕಿನೂ. ಸೊ ಏನು ಬರಂಗಿಲ್ಲೇನ ಮಗನ ನೋಡಕ್ಕೆ, ಅಲ್ಲಿಂದನ ಉಂಡಿ ಕೊಟ್ಟು ಕಳ್ಸಿ ಕುಂತ್ಬಿಟ್ಟೇನ ಅಂತ ಹೇಳಂದ್ಲ. ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳೇನಿ, ಯಾಕಂದ್ರೆ ಅವನ ಸಲುವಾಗಿ ಉಂಡಿ ಮಾಡಿದ್ದು ನಾನು. ನನ್ನ ಸ್ನೇಹಿತರಿಗೆಲ್ಲರಿಗೂ ಇಷ್ಟ ಆಗಿ ನೋಡ್ತಾ ಇದ್ದೀರಿ ಎಲ್ಲ ಡೈಲಿ ಒಂದು ಆರ್ಡರ್ಸ್ ಬಂದ ಬರಾಕತ್ತಾವ. ಸೊ ಖುಷಿ ಆಯ್ತು. ಖಂಡಿತವಾಗ್ಲೂ ಹೋಗಿ ಬರೋಣ ಅಂತ, ಪಾಪನ್ ನೋಡ್ಕೊಂಡು ಬರೋಣ ಅಂತ. ನಾ ಎಲ್ಲಿ ಹೋದರೂ ನಿಮ್ಮ ಜೊತೆ ಅಂತೂ ಶೇರ್ ಮಾಡೇ ಮಾಡ್ತೀನಿ. ಹೋಗಿ ಬರೋಣ ಅಂತ, ಸ್ವಲ್ಪ ಬಿಡುವು ಮಾಡ್ಕೊಂಡು ಒಂದು ದಿವಸ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಸ್ನೇಹಿತರೆ. ಬರ್ರಿ, ಶೇಂಗಾ ಮತ್ತು ಅವಲಕ್ಕಿ ಎರಡೂ ಬಿಸಿ ಬಿಸಿಲಿಗೆ ಇಟ್ಟಿದ್ದೆ ನಾನು, ನೋಡಿದ್ರಿ ನೀವು. ಸೊ ಒಣಗಿದ ಮೇಲೆ ಮತ್ತೆ ಯಾಕೆ ಒಳಗಿಡೋದು, ಮತ್ತು ನರಮ ಆಗಿಬಿಡ್ತಾವವ, ಹಚ್ಚೇ ಬಿಡೋಣ ಅಂತ ಹೇಳಿ ರಾತ್ರಿ ಹತ್ತು ಗಂಟೆ ಆಗಕ್ಕೆ ಒಂದೈತಿ ಈಗ. ಈಗ ನೋಡ್ರಿ ಅವಲಕ್ಕಿನ ನಾನು ಹಚ್ಬಿಟ್ರಾತಂತ ತೊಗೊಂಡೇನಿ. ಒಂದು ಕೆ ಜಿ ಪೇಪರ್ ಅವಲಕ್ಕಿ ರೀ ಇವ. ಸೊ ಈ ಪೇಪರ್ ಅವಲಕ್ಕಿನ ಚಲೋ ತಂಗೆ ಬಿಸಿಲಿಗೆ ಒಣಗಿಸ್ಕೋಬೇಕು, ಸ್ವಚ್ಛ ಮಾಡ್ಕೋಬೇಕು. ನಂತರದಲ್ಲಿ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ನಾನಿಲ್ಲೇ ನೋಡ್ರಿ ಒಂದು ಎರಡು ನೂರು ಎಮ್ ಎಲ್ ಅಷ್ಟು ಎಣ್ಣೆನ ತೊಗೊಂಡೇನಿ, ಯಾಕಂದ್ರೆ ಇವಕ್ಕೆಲ್ಲ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿತಾವು. ಅದ್ರ ಜೊತೆಗೆ ಎರಡು ನೂರು ಗ್ರಾಮ್ನಷ್ಟು ಶೇಂಗಾನು ತೊಗೊಂಡೇನಿ. ಅವಲಕ್ಕಿ ಚುರುಮರಿ ಇವೆಲ್ಲ ಚೂಡ ಏನದಾವಲ್ರಿ, ಇವಕ್ಕೆ ಒಂದೊಂದು ಬೈಟಿಗೂ ಶೇಂಗಾ ಕಾಳು ಬಂದ್ರೆ ತಿನ್ನಕ್ಕೆ ಟೇಸ್ಟ್ ಆಗ್ತಾವೆ. ಹೀಗಾಗಿ ಸ್ವಲ್ಪ ಶೇಂಗಾನ ಜಾಸ್ತಿನ ಹಾಕೋರಿ. ಮತ್ತು ಶೇಂಗಾ ಚಲೋನು ಚಲೋ ರೀ ಆರೋಗ್ಯಕ್ಕೆ. ಹಾಕ್ಕೊಂಡು ಚೆನ್ನಾಗಿ ಇವನ್ನ ಒಂದು ಸ್ವಲ್ಪ ಸಣ್ಣ ಉರಿ ಮೇಲೆ ಚಂದಂಗೆ ಹೊಂಬನ್ನ ಬರೋ ಮಟ್ಟ ಹುರಿಬೇಕು ನೋಡ್ರಿ. ಎಲ್ಲ ಶೇಂಗಾನು ಇವನಾಗಿ ಹುರಿಬೇಕು, ಒಟ್ಟನ್ನು ಹೊತ್ತಿಸ್ಬಾರ್ದು ರೀ. ಹಂಗಂತ ಹೇಳಿ ಮತ್ತು ಹಸಿ ಬಿಸಿನೂ ಇರಬಾರ್ದು, ಕಚ್ ಕಚ್ಚನೂ ಇರಬಾರ್ದು ರೀ, ಕುರುಮ್ ಕುರುಮ ಇರಬೇಕು. ಮತ್ತೇನೈತಿ ಹೊತ್ತಿಸ್ಬಾರ್ದು. ಹೊತ್ತಿಸಿದ್ರೆ ಒಂಥರ ಇಸ ಇಸ ಕಹಿ ಕಹಿ ಹತ್ತತಾವೆ ಶೇಂಗಾ, ಮತ್ತು ಚೂಡಾದ ಟೇಸ್ಟನ್ನು ಖರಾಬ್ ಮಾಡಿಬಿಡ್ತಾವೆ ಅಂಥೇಳಿ. ಹೀಗಾಗಿ ನಿಧಾನವಾಗಿ ಸಮಾನಾಗಿ ಹುರ್ಕೋಬೇಕು ನೋಡ್ರಿ ಶೇಂಗಾನ. ಶೇಂಗಾ ಹುರಿದಾದ ನಂತರ ನೋಡ್ರಿ ಅವಲಕ್ಕಿ ಏನು ಹಾಕಿದ್ದೆ ಅದ್ರ ಮ್ಯಾಗ ತೆಗೆದ್ಬಿಟ್ಟಿನಿ. ಏನು ಎಣ್ಣೆ ಬಸ್ರು ಅವಲಕ್ಕಿಯಾಗ ಬಸದ್ ಬಿಡ್ತೈತಿ, ಇರಲಿ ಅಂತ ಹೇಳ್ಬಿಟ್ಟು. ಮತ್ತು ಈಗ ಪುಟಾಣಿನೂ ಹುರ್ಕೊಂಡು ಬಿಡೋಣ್ರಿ. ಒಂದೊಂದಾಗಿ ಹುರಿದು ಹಾಕೋದು ಚಲೋ ರೀ, ಯಾಕಂದ್ರೆ ಇವನ್ನಾಗಿ ಹುರಿತಾವು ಮತ್ತು ಏನಂದ್ರೆ ಕ್ರಿಸ್ಪಿಯಾಗಿ ಉಳಿತಾವೆ ಅಂತ ಹೇಳಿ. ನಾವೆಲ್ಲ ಒಗ್ಗರಣೆಗೆ ಒಂದೊಂದು ಸಲ ಮಾಡಿದ್ರೆ ಒಂದು ಸಲ ಮೆತ್ತಗಾಕಿರ್ತಾವೆ. ಈ ಥರ ಒಂದೊಂದಾಗಿ ನಾವು ಹುರಿಯೋದ್ರಿಂದ ಏನೈತಲ್ಲ ಕ್ರಿಸ್ಪಿಯಾಗಿ ಉಳಿತಾವೆ. ಮತ್ತು ಕ್ವಾಂಟಿಟಿ ಹೆಚ್ಚಿಗಿದ್ದಾಗ ಈ ಥರ ಮಾಡೋದು ಉತ್ತಮ. ಮತ್ತು ಅಗದಿ ಸ್ವಲ್ಪ ಹಚ್ಕೊಳಕತ್ತೀವಪ್ಪ ಅಂದಾಗ ಎಲ್ಲನೂ ಒಂದ್ರದಾಗ ಒಗ್ಗರಣೆ ಮಾಡ್ಕೊಂಡ್ರು ನಡಿತೈತ್ರಿ. ಸೊ ಪುಟಾಣಿನೂ ಇದೇ ರೀತಿ ಹುರ್ಕೋಬೇಕು ನೋಡ್ರಿ. ಹುರ್ಕೊಂಡು ಪುಟಾಣಿಗೆ ಟೈಮ್ ಭಾಳ ಬೇಕಾಗಂಗಿಲ್ಲ. ಹುರಿದು ಅದನ್ನೂ ಕೂಡ ತೆಗೆದೆ ನಾನು. ತೆಗೆದಾದ ನಂತರ ನಾನು ಒಂದು ಸ್ವಲ್ಪ ಗೋಡಂಬಿನೂ ಹಾಕ್ಕೊಳ್ತೀನಿ ರೀ. ನಾನು ಯಾವಾಗ್ಲೂ ಚೂಡ ಈ ಥರ ಅವಲಕ್ಕಿ ಏನೇ ಮಾಡಲಿ ರೀ, ನನಗೆ ಗೋಡಂಬಿ ಭಾಳ ಇಷ್ಟ. ಹೀಗಾಗಿ ಒಂದು ಸ್ವಲ್ಪ ಹುರಿದು ಹಾಕೇ ಬಿಟ್ಟಿರ್ತೇನೆ ರೀ. ಈಗ ಒಂದು ಇಪ್ಪತ್ತು ಗೋಡಂಬಿ ಅಂದ್ಕೊಡ್ರಿ, ಅವ್ನು ಬಿಡಿಸಿ ಈ ಥರ ಎಣ್ಣೆ ಒಳಗೆ ಸ್ವಲ್ಪ ಅವು ಕೂಡ ಹೊಂಬಣ್ಣ ಬರೋ ಮಟ್ಟ ಹುರ್ಕೊಂಬಿಡೋಣ ರೀ. ಒಟ್ಟು ಯಾವುದೂ ನೋಡಿರಿ ಬೇ ಏನಂದ್ರೆ ಹೊತ್ತಿಸ್ಬಾರ್ದು ರೀ. ಹೊತ್ಸೋದ ಹೊತ್ಸೋದಂದ್ರೆ ಏನಂತಾರಂತ ಸೀದಿಸ್ಬಾರ್ದು ರೀ. ಸೀದ್ ಸೀದ್ ಹೋಗ್ತೈತೆ ಅಂತಾರಲ್ಲ, ಆ ಥರ ಸೀದಿಸ್ಬಾರ್ದು. ನೀಟಾಗಿ ಹುರ್ಕೋಬೇಕ್ರಿ. ಟೈಮ್ ತೊಗೊಂಡು ಇವೆಲ್ಲ ಟೈಮ್ ತೊಗೊಂಡು ನಿಲ್ಬೇಕು ರೀ ಇವಕ್ಕೆ. ಇಲ್ಲೊಂದು ಕಡೆ ಮಾಡಿ ಮತ್ತೊಂದು ಕೆಲಸ ಮಾಡ್ತೀವಿ ಅಂದ್ರೆ ಆಗಂಗಿಲ್ಲ ರೀ ಇವಕ್ಕೆಲ್ಲ, ಯಾಕಂದ್ರೆ ಬೇಗನೆ ಕಪ್ಪಾಗಿಬಿಡ್ತಾವೆ, ಅದಕ್ಕೋಸ್ಕರ. ಸೊ ಹೀಗಾಗಿ ಗೋಡಂಬಿನ ನೋಡ್ರಿ ನೀಟಾಗಿ ಹುರಿದು ತೆಗೆದೆ ನಾನು. ಈಗೇನೈತಿ ಮತ್ತು ಅದ್ರಾಗ ಹಾಕಿದೆ ರೀ ನಾನು. ಅಂದ್ರೆ ಶೇಂಗಾ, ಪುಟಾಣಿ, ಗೋಡಂಬಿ ಎಲ್ಲನೂ ಹುರಿದು ಒಂದ್ರದಾಗ ಹಾಕ್ಕೊಂಡೆ. ಈಗ ಒಣ ಕೊಬ್ಬರಿ ಒಂದು ಸಣ್ಣದ ಒಂದೇ ಒಂದು ಗಿಟಕನ, ಅಂದ್ರೆ ಒಂದು ಕಾಯ್ದ ಅರ್ಧ ಭಾಗ ರೀ, ಅದನ್ನು ಸಣ್ಣಗೆ ಹೆಚ್ಚಿ ಈ ಥರ ಉದ್ದುದಾಗ ಸ್ವಲ್ಪ ಸಣ್ಣಗೆ ಹೆಚ್ಚಿ ತೊಗೊಂಡಿದ್ದೀನಿ ರೀ. ಇದನ್ನಂತೂ ಈ ಥರ ಸ್ವಲ್ಪ ಕೈಯಾಡಿಸ್ತಾನೆ ಇರ್ರಿ, ಯಾಕಂದ್ರೆ ಇದು ಲಘೂನ ಕಪ್ಪಾಗಿಬಿಡ್ತೈತೆ ರೀ ಕೊಬ್ಬರಿ. ಅಂದ್ರೆ ಒಳಗಿನ್ನೂ ಹುರಿದಿರಂಗೇನೆ ಇಲ್ಲ, ಬಾ ಮ್ಯಾಲಂತೂ ಫುಲ್ ಕ ಕಪ್ಪಾಗಿಬಿಡ್ತೈತಿ ಮತ್ತು ಸೀದ್ ಹೋದಂಗೆ ವಾಸನೆಯೂ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕೆ ಈ ಥರ ಕೈಯಾಡಿಸಿ ಕೈಯಾಡಿಸಿ ನೀಟಾಗಿ ಇದನ್ನು ನಾವು ಇದನ್ನು ಕೂಡ ಹೊಂಬಣ್ಣ ಬರೋ ಮಟ್ಟ ನೋಡಿರಿ ಈ ಥರ ನೀಟಾಗಿ ಹುರ್ಕೋಬೇಕ್ರಿ. ಇವನು ತೆಗೆದು ಏನು ಮಾಡೋಣ ರೀ, ಅಲ್ಲಿನ ಹಾಕ್ಬಿಡೋಣ ರೀ, ಶೇಂಗಾದು ಹಾಕಿದಲ್ಲೇನ ಹಾಕ್ಬಿಡೋಣ. ಇದು ತೆಗೆದಾದ್ಮೇಲೆನೂ ಸ್ವಲ್ಪ ಇನ್ನೂ ಬಿಸಿ ಇದ್ರೊಳಗೆ ಇರ್ತೈತೆ ರೀ, ಇನ್ನೂ ಕೂಡ ಕಲರ್ ಬರ್ತೈತೆ ರೀ. ಇದು ನೋಡಿರಿ ಯಾವ ಪರಿ ಕಲರ್ ಬಂದೈತೆ ಅಂತ ಹೇಳಿ. ಸೊ ಈ ಥರ ಎಲ್ಲ ಹುರಿದಾದ ನಂತರ ಈ ಕರಿಬೇವು ರೀ, ಮೇನ್ ಅಂದ್ರೆ ಮೇನ್ ಕರಿಬೇವು ನೋಡಿರಿ, ಒಂಥರ ಪರಿಮಳದ ರಾಣಿ ಅಂತಲೇ ಹೇಳ್ಬೋದು ಕರಿಬೇವಿಗೆ, ಒಗ್ಗರಣೆಗೆ. ಇದ್ರದ್ದು ಘಮನ ಮಸ್ತ್ ನೋಡಿರಿ. ಇದನ್ನು ಚೆನ್ನಾಗಿ ಒಂಥರ ಕ್ರಿಸ್ಪಿ ಆಗೋ ಥರ ಆಗೋ ಥರನೂ ಇವನು ಹುರಿದು ತೆಗಿಬೇಕು ರೀ ಕರಿಬೇವನ್ನ. ನಾವು ಎಷ್ಟು ಹಾಕೋತೀವಿ ಅಷ್ಟು ಚಂದ ರೀ, ಚಂದ ಕಾಣ್ತಾವ್ರಿ ಅವಲಕ್ಕಿ, ಮತ್ತು ತಿನ್ನೋಕ್ಕೂ ರುಚಿ, ಮತ್ತು ನಮ್ಮ ಕೂದಲಿಗೆ ಅದು ಭಾಳ ಒಳ್ಳೇದು ರೀ ಕರಿಬೇವು, ಒಳ್ಳೇದಂತ ಹೇಳಿ. ಸೊ ಅದನ್ನೆಲ್ಲ ಹುರಿದಾದ ನಂತರ ಹಸಿ ಮೆಣಸಿನ್ಕಾಯಿ, ನಾನು ಹಸಿ ಮೆಣಸಿನ್ಕಾಯಿ ಅಗದಿ ಖಾರದ ಮೆಣಸಿನ್ಕಾಯಿ ರೀ ಇದು, ಒಂದು ಏಳೆಂಟು ಹಸಿ ಮೆಣಸಿನ್ಕಾಯಿನ ಈ ಥರ ಸೀಳ್ಬಿಟ್ಟಿನಿ ನೋಡಿರಿ. ದೊಡ್ಡ ದೊಡ್ಡ ಇಟ್ಟೀನಿ, ಯಾಕಂದ್ರೆ ಬ್ಯಾಡಂದ್ರೆ ಎತ್ತೇನೋ ಇಡ್ಬೋದು, ಮತ್ತು ಸ್ವಲ್ಪ ಖಾರನೂ ಹತ್ತಲಿ ಅಂತ ಒಂದು ಏಳೆಂಟು ಹಾಕ್ಕೊಂಬಿಟ್ಟೀನಿ. ಇದನ್ನು ಕೂಡ ಕ್ರಿಸ್ಪಿ ಆಗೋ ತನಕ ಹುರಿಬೇಕು ರೀ. ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರು ಇರ್ತೈತಿ, ಚೆನ್ನಾಗಿ ಟೇಸ್ಟು ಇರ್ತೈತೆ ರೀ. ಇದೆಲ್ಲ ಆದಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ ರೀ. ನಮಗಂತೂ ಒಗ್ಗರ್ಣಿಗೆ ಬೆಳ್ಳುಳ್ಳಿ ಬೇಕು ರೀ, ಚೂಡಕ್ಕಾಗಲಿ ಚುರುಮುರಿಗಾಗಲಿ. ನೀವು ಬ್ಯಾಡ ಅಂದ್ರೆ ಸ್ಕಿಪ್ಪು ಮಾಡ್ಬೋದು ರೀ, ಏನು ಕಂಪಲ್ಸರಿ ಹಾಕಬೇಕಂತೇನಿಲ್ಲ. ಇದು ಒಂದು ಹಾಕಿದ್ರೆ ಒಂದು ರುಚಿ ರೀ ನಮಗೆ.
ಸೊ ಹೀಗಾಗಿ ನಾವು ಕಂಪಲ್ಸರಿ ಹಾಕ್ತೀವಿ. ಹಾಕಿದ್ರ ಜೊತೆನ ಅರಶಿನ ಮತ್ತು ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಬಿಡೋಣ್ರಿ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಉಪ್ಪು ಕರಗಬೇಕಲ್ರಿ, ಕೈ ಆಡ್ಸೋಣ್ರಿ. ಮತ್ತು ಏನೈತಿ ಸ್ವಲ್ಪ ಹೊಂಬನ ಬರ್ಬೇಕು ರೀ ಬೆಳ್ಳುಳ್ಳಿನೂ. ಹೀಗಾಗಿ ಅದ್ರ ಜೊತೆಗೆ ಒಂದು ಎರಡು ಚಿಟಿಕೆ ಹಿಂಗನ್ ರೀ. ಹಿಂಗಂತೂ ಅದು ಕೂಡ ಪರಿಮಳ ಚೆನ್ನಾಗಿ ಬರ್ತೈತಿ. ಅದನ್ನು ಕೂಡ ಒಂದು ಎರಡು ಚಿಟಿಕೆ ಹಾಕ್ಕೊಂಡೆ ಬಿಟ್ಟೀನಿ ನಾನು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಏನೈತ್ರಿ, ಈಗ ಒಗ್ಗರಣೆ ರೆಡಿ ಆಯ್ತು. ಈಗ ನಾವು ಏನೆಲ್ಲ ಹುರಿದಿಟ್ಟಿದ್ವಲ್ಲ ರೀ ಅವಲಕ್ಕಿ ಇದು ಮಿಶ್ರಣ, ಅದಕ್ಕೆ ಹಾಕ್ಕೊಂಬಿಡೋಣ್ರಿ. ಹಾಕ್ಕೊಂಡು ಚಲೋ ತಂಗೆ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲ ಒಂದೊಂದು ಅವಲಕ್ಕಿಗೂ ಒಗ್ಗರಣೆ ನೀಟಾಗಿ ಅಪ್ಲೈ ಆಗ್ಬೇಕ್ರಿ. ಹಂಗೆ ಮಿಕ್ಸ್ ಮಾಡ್ಬೇಕ್ರಿ. ಅಲ್ಲಿವರೆಗೆ ಏನು ಮಾಡೋದ್ರಿ, ಗ್ಯಾಸ್ ಫುಲ್ ಸಣ್ಣ ಇಟ್ಟು ಗ್ಯಾಸ್ ಮ್ಯಾಗ ಇಡೋದ್ರಿ ಇದನ್ನು. ನಾವು ನೀವು ಯಾವ ಪಾತ್ರೆದಾಗ ಅವಲಕ್ಕಿ ಹಾಕ್ಕೊಂಡಿರ್ತೀರಿ ಅದ ಪಾತ್ರೆನ ಗ್ಯಾಸ್ ಮ್ಯಾಗ ಇಟ್ಟು ಫುಲ್ ಲೋ ಇಡ್ರಿ ಫ್ಲೇಮ. ಲೋ ಇಟ್ಟು ಇದನ್ನು ಮಿಕ್ಸ್ ಮಾಡ್ತಾ ಬರ್ರಿ. ಇದು ಮಿಕ್ಸ್ನು ಹಾಕಿರ್ತೀರಿ, ಆಮ್ಯಾಗ ಏನೈತಿಲ್ಲ ಇನ್ನೊಂಚೂರು ಅವಲಕ್ಕಿ ಕ್ರಿಸ್ಪನ್ನು ಆಗ್ತಾವೆ. ನಾವು ಒಲೆ ಮ್ಯಾಗ ಇಟ್ಟು ಈ ಥರ ಮಿಕ್ಸ್ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವೆ, ಕುರುಮ್ ಕುರುಮ ಚೆನ್ನಾಗಿ ಬರ್ತಾವೆ ಅವಲಕ್ಕಿ. ಅದಕ್ಕೋಸ್ಕರ ಗ್ಯಾಸ್ ಮ್ಯಾಗ ಇಟ್ಟನ ಸಪ್ರೇಟಾಗಿ ಹುರಿಕಿನ ಈ ಥರ ಮಾಡಿದ್ರೆ ಟೂ ಇನ್ ಒನ್ ಆಗಿಬಿಡ್ತೈತೆ ಅಂತ ಹೇಳಿ ನೋಡ್ರಿ. ಮೊದ್ಲ ಒಂದ್ಸಲ ಅವಲಕ್ಕಿ ಹುರಿದು ಮತ್ತು ಒಗ್ಗರಣೆ ಮಾಡೋದಕ್ಕಿನ ನಾವು ಒಗ್ಗರಣೆ ಹೆಂಗೂ ಮಿಕ್ಸ್ ಮಾಡಬೇಕಲ್ರಿ ಆಮ್ಯಾಗಾದರೂ. ಅದಕ್ಕೇನೈತಿ ಮಿಕ್ಸ್ ಮಾಡುವಾಗನ ಚೆನ್ನಾಗಿ ಒಲೆ ಮ್ಯಾಗಿಟ್ಟ ನೀವು ಮಿಕ್ಸ್ ಮಾಡಕತ್ತೀರಿ ಅಂದ್ರೆ ಅತ್ತಾಗ ಅವಲಕ್ಕಿನೂ ಹುರಿತಾವು, ಒಗ್ಗರಣೆನೂ ಎಲ್ಲ ಅವಲಕ್ಕಿಗೂ ಹತ್ತತೈತೆ ನೋಡ್ರಿ. ನೋಡ್ತಾ ಇದ್ರಲ್ಲ ಎಷ್ಟು ಮಸ್ತ್ ಬಂದೈತಂತ. ಕಲರ್ ಕೂಡ ಅಷ್ಟೇ ರೀ, ಅತಿ ಅರ್ಶಿನೂ ಆಗಬಾರ್ದು, ಒಂದು ಲೈಟ್ ಕಲರ್ನಾಗ ಇರಬೇಕು. ಮತ್ತು ನೋಡಕ್ಕೂ ಸಖತ್ತಾಗಿ ಎಲ್ಲ ಒಂಥರ ಆಭರಣ ಕಂಡಂಗೆ ಕಾಣ್ತಾವೆ ನೋಡ್ರಿ. ಮೆಣಸು, ಗೋಡಂಬಿ, ಒಣ ಕೊಬ್ಬರಿ, ಶೇಂಗಾ, ಪುಟಾಣಿ ಎಷ್ಟು ನೀಟ್ ಕಾಣ್ತಾವಂದ್ರೆ ಕರಿಬೇವು ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ವು. ಮತ್ತು ಬಾಯಾಗ ನೀರಂತೂ ಬಂದೇ ಬಿಡ್ತಾವ್ರಿ ಹಿಂಗೆ ಮಾಡಿದ್ರೆ. ನಾನು ಒಂಚೂರು ಟೇಸ್ಟ್ ನೋಡೇ ಬಿಟ್ಟೆ. ಏನಿಲ್ಲ, ಲಾಸ್ಟಿಗೆ ಒಂದೇ ಒಂದು ಸ್ಪೂನ್ ಇದಕ್ಕೆ ನಾನು ಸಕ್ಕರೆ ಪೌಡರ್ನ ಹಾಕ್ಕೊಂಡೆ. ಅದನ್ನು ಭಾಳ ಹಾಕ್ಕೊಲಿಲ್ಲ, ಯಾಕಂದ್ರೆ ತೀರ ಸಿಹಿನೂ ಸರಿ ಆಗಂಗಿಲ್ಲಲ್ರಿ. ಒಂದು ಸಣ್ಣ ಟೀ ಸ್ಪೂನಷ್ಟು ಸಕ್ಕರೆ ಪೌಡರ್ನ ಉದುರಿಸ್ಕೊಂಡೆ ನೋಡಿರಿ. ಒಂಥರ ಇದು ಒಂಥರ ಚೆನ್ನಾಗಿ ಅನ್ನಿಸ್ತಾವ್ರಿ, ಒಂಥರ ಎಲ್ಲೋ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಅನಿಸ್ತೈತಲ್ರಿ, ಅವಲಕ್ಕಿ ಮಸ್ತ್ ರುಚಿ ಅನ್ನಿಸ್ತಾವ್ರಿ. ಸೊ ಹೀಗಾಗಿ ಸ್ವಲ್ಪ ಸಕ್ಕರೆ ಪುಡಿನೂ ಹಾಕಿ ಮತ್ತೊಮ್ಮೆ ಮಸ್ತಾಗಿ ಇದನ್ನು ಇನ್ನೂ ಕೂಡ ಒಲೆ ಮ್ಯಾಗ ಐತ್ರಿ ಇದು, ಒಲೆ ಮ್ಯಾಗನ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿಬಿಟ್ರೆ ಕುರುಮ್ ಕುರುಮ್ ರುಚಿಯಾದ ಅವಲಕ್ಕಿ ಚಿವಡ ಏನೇನು ಅಂತೀರಿ ನೋಡ್ರಿ, ರೆಡಿ ಅಂತ ಹೇಳ್ಬೋದು ನೋಡ್ರಿ. ಸೊ ಇದು ನೋಡ್ರಿ, ಕೇಳ್ಯಾರ ನನಗೊಬ್ರು ಆಲ್ರೆಡಿ ಕಮೆಂಟ್ನಾಗ ಪ್ರೈಸ್ ಎಷ್ಟು ಅಂತ ಹೇಳಿ. ನಾನು ನಿಜವಾಗ್ಲೂ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ನಾಗ ನೆಕ್ಸ್ಟ್ ಬ್ಲಾಗ್ ಅನ್ನೋರಾಗ ಅಂದ್ರೆ ನಾನು ನಿಮ್ಗೆ shenga Chutney ಪ್ರೈಸ್ ಆಗಿರ್ಬೋದು, ಇದ್ರ ಪ್ರೈಸ್ ಆಗಿರ್ಬೋದು ತಿಳಿಸ್ತೀನಿ ರೀ. ಯಾಕಂದ್ರೆ ಉಂಡೇದು ನೋಡಿದ್ರೆಲ್ಲ ನನಗೆ ಗೊತ್ತಾಗಿರಲಿಲ್ಲ, ಎರಡೆರಡು ರೇಟ್ ಆಯಿತು. ಹಂಗೆ ಆಗೋದು ಬೇಡ, ನಿಮಗೂ ಕನ್ಫ್ಯೂಷನ್ ಆಗೋದು ಬೇಡ, ನನಗೂ ಕನ್ಫ್ಯೂಷನ್ ಆಗೋದು ಬೇಡ, ನನಗೆ ಒಂದು ಟೈಪ್ ಆಗಿಬಿಡ್ತೈತೆ ಅದು. ಅದಕ್ಕೆ ನಾನೇಂತಿ ಫಸ್ಟ್ ಚೆನ್ನಾಗಿ ಟ್ಯಾಲಿ ಮಾಡಿಕೊಂಡು ಕೊರಿಯರ್ ಚಾರ್ಜ ನೋಡಿರಿ ಇಂಪಾರ್ಟೆಂಟ, ಕೊರಿಯರ್ ಚಾರ್ಜ ಭಾಳ ಐತಿ, ಅದನ್ನೆಲ್ಲ ನೋಡಿಕೊಂಡು ನಿಮ್ಗೆ ಒಂದು ಪ್ರೈಸನ್ನು ಹೇಳ್ತೀನಿ. ಸೊ ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ನನಗೆ ತಿಳಿಸ್ರಿ. ನಾನು ಯಾವ ರೀತಿ ನಮ್ಮ ಮನೆ ಸದಸ್ಯರಿಗೆ ಯಾವ ರೀತಿ ಮಾಡ್ತೀನಿ, ಇನ್ನೂ ಅದಕ್ಕಿಂತ ಹೆಚ್ಚಿನ ಒಂದು ಕಾಳಜಿಲೆ ನಾನು ಮಾಡಿ ನಿಮ್ಗೆ ಕೊಡ್ತೀನಿ ರುಚಿ ರುಚಿಯಾಗಿ ಅಂತ ಹೇಳ್ತೀನಿ ನೋಡಿರಿ. ಸೊ ಇನ್ನೇನು ಮಳೆನೂ ಸ್ಟಾರ್ಟ್ ಆಗ್ತೈತ್ರಿ, ಇಂಥವೆಲ್ಲ ಬೇಕೇ ಬೇಕು. ಟೈಮ್ ಪಾಸಿಗೆ ಸ್ವಲ್ಪ ಚಹಾ ಜೊತೆಗೆಲ್ಲ ಇವೆಲ್ಲ ಇರಬೇಕು. ಇದ್ರ ಜೊತೆಗೆ ನಿಪ್ಪಟ್ಟು, ಚಕ್ಲಿ ಅದನ್ನು ಕೂಡ ಮಾಡೋಕಿದ್ದೀನಿ ನಾನು. ಸೊ ನಿಮ್ಗೆ ಯಾವ್ದು ಬೇಕಾದ್ರೆ ನಾನು ನೀಟಾಗಿ ನನಗೆ ಆರ್ಡ್ರ್ ಮಾಡಿದ್ರೆ ಆಯಿತು. ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಈಗ ಕಂಟಿನ್ಯೂ ಆಗಿ ಹಾಕಕತ್ತೀನಿ. ಸೊ ನೀವು ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡ್ಕೋರಿ, ಅಲ್ಲಿ ನನ್ನ ನಂಬರ್ ಇರ್ತೈತಿ. ಯಾರಿಗೆಲ್ಲ ಏನು ಬೇಕು ಆರ್ಡ್ರ್ ಮಾಡಿರಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಈ ಒಂದು ಬಿಸ್ನೆಸ್ಸಿಗಂತನೂ ಕೂಡ ಕೇಳ್ಕೊಳ್ತೀನಿ. ನಾನು ಏನೋ ಅತಿಯಾದ ಒಂದು ಮಾರ್ಜಿನಿಂದ ಮಾಡಕತ್ತಿಲ್ಲ, ಪ್ರೀತಿಯಿಂದ ಮಾಡಕತ್ತೀನಿ. ನನಗೊಂದು ಇಷ್ಟು ಒಂದಿಷ್ಟು ಮಾರ್ಜಿನ್ ಉಳಿದ್ರೆ ಸಾಕು. ಸೊ ಅದಕ್ಕೋಸ್ಕರ ಸ್ನೇಹಿತರೆ, ಖಂಡಿತವಾಗ್ಲೂ ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ, ನಾನು ನಿಮ್ಗೆ ತಿಳಿಸ್ತೀನಿ. ಫೋನ್ ಮಾಡಿರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಇಷ್ಟ ಅಂತ ಅಂದ್ಕೊಳ್ತೀನಿ. ಮತ್ತು ನಾಳೆ ಮತ್ತೆ ಸಿಗೋಣಂತ, ಹೊಸ ದಿನ ಹೊಸ ಬ್ಲಾಗ್ ಒಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ, ಶುಭರಾತ್ರಿ. ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ, ಹೀಗೆ ಪ್ರೀತಿ ಕೊಡ್ತಾ ಇರ್ರಿ ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಧನ್ಯವಾದ ಸ್ನೇಹಿತರೆ, ಗುಡ್ ನೈಟ್.